ಸರ್ ನಮಸ್ಕಾರ ನಮಸ್ಕಾರ ಸರ್ ಸರ್ ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್ ಹಾ ನನ್ನ ಹೆಸರು ಡಾಕ್ಟರ್ ಎಚ್ ಮಂಜುನಾಥ್ ಅಂತ ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ನವೀಕರಿಸಬಹುದ ಶಕ್ತಿ ತಾಂತ್ರಿಕತೆ ವಿಭಾಗ ಕೃಷಿ ತಾಂತ್ರಿಕ ಮಹಾವಿದ್ಯಾಲಯ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡುತ್ತಿದ್ದೆ ಆ ಸರ್ ರೈತರು ಏನ್ ಗೊಬ್ಬರಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದಾರಲ್ಲ ಅದಕ್ಕೊಂದು ಪರಿಹಾರ ಇದೆ ಅಂತ ಹೇಳಿದ್ರಿ ಏನ್ ಸರ್ ಅದು ಪರಿಹಾರ ಸರ್ ಅದಕ್ಕೊಂದು ಪರಿಹಾರ ಏನಪ್ಪಾ ಅಂತಂದ್ರೆ ಸೊ ಇದು ಒಂದು ಬಯೋಗ್ಯಾಸ್ ಪ್ಲಾಂಟ್ ಅಂತ ಕರಿತೀವ್ರಿ ಅಂದ್ರೆ ಗೋಬರ್ ಗ್ಯಾಸ್ ತಯಾರು ಮಾಡುವಂತ ಒಂದು ಸಾಧನ ಅಥವಾ ಡಿವೈಸ್ ಅಂತ ಕರಿತೀವಿ ಸೊ ಬಯೋಗ್ಯಾಸ್ ಪ್ಲಾಂಟ್ ಅಥವಾ ಗೋಬರ್ ಗ್ಯಾಸ್ ಪ್ಲಾಂಟ್ ಅಂದ್ರೆ ಎರಡು ರೀತಿ ಕರಿತೀವಿ ಒಂದು ಫಿಕ್ಸ್ಡ್ ಡೋಮ್ ಇನ್ನೊಂದು ಫ್ಲೋಟಿಂಗ್ ಡ್ರಮ್ ಅಂತ ಕರಿತೀವಿ ಫ್ಲೋಟಿಂಗ್ ಡ್ರಮ್ ಅಂತ ಎದಕ್ಕ ಕರಿತೀವಪ್ಪ ಅಂತಂದ್ರೆ ಗ್ಯಾಸ್ ಓಲ್ಡರ್ ಗ್ಯಾಸ್ ಓಲ್ಡರ್ ಪ್ಲಸ್ ಡೈಜೆಸ್ಟರ್ ಇವೆರಡು ಬೇರೆ ಬೇರೆ ಇರ್ತವೆ ಅದಕ್ಕೆ ಫ್ಲೋಟಿಂಗ್ ಡ್ರಮ್ ಅಂತ ಕರಿತೀವಿ ಇನ್ನೊಂದು ಫಿಕ್ಸ್ಡ್ ಡೋಮ್ ಅಂದ್ರೆ ಎರಡು ಒಂದೇ ಕಲ್ತು ಅಥವಾ ಕೂಡಿಕೊಂಡು ಇರ್ತವೆ ಅದಕ್ಕೆ ಫಿಕ್ಸ್ ಡೋಮ್ ಅಂತ ಕರಿತೀವಿ ಸೊ ಈಗ ಬಂದ್ಬಿಟ್ಟು ಇದು ಫ್ಲೋಟಿಂಗ್ ಡ್ರಮ್ ಅಂತ ಕರಿತೀವಿ ಅದಕ್ಕಪ್ಪ ಅಂತಂದ್ರೆ ಇಲ್ಲಿ ಗ್ಯಾಸ್ ಹೋಲ್ಡರ್ ಮೇಲೆ ಇದೆ ಡೈಜೆಸ್ಟರ್ ಕೆಳಗಡೆ ಇದೆ ಸೊ ಇದರಲ್ಲಿ ನಾವು ಫೀಡನ್ನ ಹಾಕ್ತೀವಿ ಯಾವ್ಯಾವ ಫೀಡ್ನ ಹಾಕ್ತೀವಪ್ಪ ಅಂದ್ರೆ ಸೊ ಮನೆಯಲ್ಲಿ ದನ ಕರುಗಳು ಇದ್ವಪ್ಪ ಅಂದ್ರೆ ಅದರದ್ದು ಎಂಡೆ ಅಂತ ಕರಿತೀವಿ ಇಲ್ಲ ಕೌಡಂಗ್ ಅಂತ ಕರಿತೀವಿ ಸಗಣಿ ಅಂತ ಕರಿತೀವಿ ಆ ಸಗಣಿನ ಇಲ್ಲಿ ಫೀಡ್ ಮಾಡ್ಬೇಕು ಅದು ಯಾವ ಆಧಾರ ಮೇಲೆ ಫೀಡ್ ಮಾಡಬೇಕಪ್ಪ ಅಂತಂದ್ರೆ ಮನೆಯಲ್ಲಿ ಐದಾರು ಜನ ಇದಾರೆ ಸೊ ಅವರಿಗೆ ಎಲ್ ಪಿ ಜಿ ಸಿಲಿಂಡರ್ ಇಂದ ಅಡಿಗೆ ಮಾಡ್ತಿದ್ದಾರೆ ಇಲ್ಲ ಎಲೆಕ್ಟ್ರಿಕ್ ಸ್ಟವ್ ಇಂದ ಅಡಿಗೆ ಮಾಡ್ತಿದ್ದಾರೆ ಸೊ ಅದರ ಪರ್ಯಾಯವಾಗಿ ದನ ಕರುಗಳು ಇದ್ದು ಅದರಿಂದ ಬರ್ತಕ್ಕಂತ ಸಗಣಿನ ಉಪಯೋಗ ಮಾಡಿಕೊಂಡು ಸೊ ನಾವು ಅಂದ್ರೆ ಅಡಿಗೆ ಮನೆಗೆ ಬೇಕಾದಂತಹ ಗ್ಯಾಸ್ ಅನ್ನ ಉತ್ಪತ್ತಿ ಮಾಡಬಹುದು ಸೊ ಇದರಿಂದ ಎಲ್ ಪಿ ಜಿ ಸಿಲಿಂಡರ್ ಯೂಸೇಜ್ ಮಾಡೋದನ್ನ ಕಡಿಮೆ ಮಾಡಬಹುದು ಜೊತೆಗೆ ಇದರಲ್ಲಿ ಬಂದಿರತಕ್ಕಂತ ಎಫ್ಲಿಯಂಟ್ ಅಂತ ಕರಿತೀವಿ ಘನ ತ್ಯಾಜ್ಯ ಅಂತ ಕರಿತೀವಿ ಆ ಘನ ತ್ಯಾಜ್ಯದಲ್ಲಿ ಸೊ ಹೊಲಕ್ಕೆ ಬೇಕಾದಂತ ಪೋಷಕಾಂಶ ಇರತಕ್ಕಂಥ ಸಾರಕ ಜಲಜನಕ ಗಂಧಕ ಅಂತ ನಾವು ಎನ್ ಪಿ ಕೆ ಅಂತ ಕಂಟೆಂಟ್ ಅಂತ ಕರಿತೀವಿ ಆ ಕಂಟೆಂಟ್ ಜಾಸ್ತಿ ಇರುತ್ತೆ ಸೊ ಎನ್ ಪಿ ಕೆ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದನ್ನ ಡೈರೆಕ್ಟ್ ಹೊಲದಲ್ಲಿ ಹಾಕೋದ್ರಿಂದ ಸೊ ಭೂಮಿಯ ಫಲವತ್ತತೆ ಮತ್ತು ಇಳುವರಿ ದ್ವಿಗುಣ ಆಗುತ್ತೆ ಅಂದ್ರೆ ಡಬಲ್ ಆಗುತ್ತೆ ಸೊ ಇದು ಮೇನ್ ಇರ್ತಕ್ಕಂಥದ್ದು ಉಪಯೋಗ ಸೊ ಇಲ್ಲಿ ಬಂದ್ಬಿಟ್ಟು ಇದು ನಾವು ಬಯೋಗ್ಯಾಸ್ ಪ್ಲಾಂಟ್ ಅಂತ ತಗೊಂಡ್ರೆ ಇಲ್ಲಿ ಸೊ ಸಗಣಿ ಹಾಕಬಹುದು ಅದು ಸೊ ವೇಟ್ ಬೇಸಸ್ ವಾಲ್ಯೂಮ್ ಬೇಸಿಸ್ ಅಂತ ಬರುತ್ತೆ ವೇಟ್ ಬೇಸಿಸ್ ಅಲ್ಲಿ ಒನ್ ಇಷ್ಟು ಒನ್ ಅಂತ ಕರಿತೀವಿ ವಾಲ್ಯೂಮ್ ಬೇಸಸ್ ಅಲ್ಲಿ ಫೋರ್ ಇಷ್ಟು ಫೈವ್ ಅಂತ ಕರಿತೀವಿ ಒನ್ ಇಷ್ಟು ಒನ್ ಅಂದ್ರೆ ಒನ್ ಕೆ ಜಿ ಸಗಣಿ ತಗೊಂಡ್ರೆ ಒನ್ ಕೆ ಜಿ ನೀರು ವಾಲ್ಯೂಮ್ ಬೇಸಸ್ ಅಂದ್ರೆ ಫೋರ್ ಲೀಟರ್ ಸಗಣಿ ತಗೊಂಡ್ರೆ ಫೈವ್ ಲೀಟರ್ ನೀರ್ ಹಾಕ್ಬೇಕು ಸೊ ಇದು ಇನಿಷಿಯಲಿ ಇದರಲ್ಲಿ ಹಾಕಬೇಕು ಹಾಕಿದ ಮೇಲೆ ನಲ್ವತ್ತರಿಂದ ನಲ್ವತ್ತೈದು ದಿನ ಇದನ್ನ ಬಿಡಬೇಕು ಬಿಟ್ಟಾದ್ಮೇಲೆ ಸಗಣಿಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮಣ ಜೀವಿಗಳಂತ ಕರಿತೀವಿ ಮೈಕ್ರೋ ಆರ್ಗನಿಸಮ್ ಅವು ತನ್ನನ್ನು ತಾನು ಸತ್ತು ಅದರಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾ ಮೈಕ್ರೋ ಅಂತ ತೀರಿ ಹೋಗಿ ಸೊ ಬಯೋಗ್ಯಾಸ್ ಆಗಿ ಕನ್ವರ್ಟ್ ಮಾಡ್ತವೆ ಮೂರು ಸ್ಟೇಜಲ್ಲಿ ಒಂದು ಎಂಜೋಮೆಟಿಕ್ ಐಡ್ರಲಿಸಿಸ್ ಅಂತ ಕರಿತೀವಿ ಆ್ಯಸಿಡ್ ಫಾರ್ಮೇಷನ್ ಅಂತ ಕರಿತೀವಿ ಮೀಥೆನೊಜೆನಸಿಸ್ ಅಂತ ಕರಿತೀವಿ ಈ ಮೂರು ಹಂತಗಳಲ್ಲಿ ನಲವತ್ತು ದಿನದಲ್ಲಿ ಸೊ ಹಾಕಿರ್ತಕ್ಕಂಥ ಸಗಣಿ ಮೀಥೇನ್ ಗ್ಯಾಸ್ ಆಗಿ ಕನ್ವರ್ಟ್ ಆಗುತ್ತೆ ಆ ಮೀಥೇನ್ ಗ್ಯಾಸಲ್ಲಿ ಮೇಜರ್ ಆಗಿ ಏನಿರ್ತಪ್ಪಾ ಅಂತಂದ್ರೆ ಆ ಅನಿಲನ ನಾವು ಕಿಚನಿಗೆ ಸೀದಾ ಕನೆಕ್ಷನ್ ಕೊಟ್ಕೊಂಡ್ರೆ ಮನೆಯಲ್ಲಿ ಎಲ್ ಪಿ ಜಿ ಸಿಲಿಂಡರ್ ಮುಖಾಂತರ ನಾವು ಅಡಿಗೆ ಯಾವ ತರ ಮಾಡ್ತೀವಿ ಆ ಡೈರೆಕ್ಟ್ ಆಗಿ ಅಡಿಗೆಯನ್ನ ಮಾಡಬಹುದು ಅದರ ಜೊತೆಗೆ ಅಲ್ಲಿ ಬರತಕ್ಕಂತ ಅನಿಲ ಅದು ಕಾನ್ಸ್ಟೆಂಟ್ ಫ್ಲೋ ಆಗಿರುತ್ತೆ ಕಾನ್ಸ್ಟೆಂಟ್ ಫ್ಲೋ ಹೇಳಬೇಕಪ್ಪ ಅಂತಂದ್ರೆ ಒಂದೇ ರೀತಿಯಲ್ಲಿ ಇರುತ್ತೆ ಮನೆಯಲ್ಲಿ ಬರ್ತಕ್ಕಂಥ ಎಲ್ ಪಿ ಸಿಲಿಂಡರ್ ನಾವು ಜಾಸ್ತಿ ಮಾಡ್ಕೋಬಹುದು ಕಡಿಮೆ ಮಾಡ್ಕೋಬಹುದು ಫ್ಲೇಮನ್ನ ಇದರಲ್ಲಿ ಫ್ಲೇಮ್ ಒಂದೇ ರೀತಿ ಇರುತ್ತೆ ಇದ್ರದ್ದು ಲೋ ಫ್ಲೇಮ್ ಇರುತ್ತೆ ಅಂದ್ರೆ ಒಂದ್ಸಲ ಚಾಲು ಮಾಡಿಬಿಟ್ರೆ ನೀವು ಒಂದು ತಾಸು ಗಟ್ಲೆ ಅದೇ ಫ್ಲೇಮಲ್ಲೇ ಉರಿತೈತೆ ಅಡಿಗನು ಕೆಡಂಗಿಲ್ಲ ಮತ್ತೆ ಏನಪ್ಪ ಅಂದ್ರೆ ಸಣ್ಣ ಮಕ್ಕಳು ನಾವು ಮನೆ ಮುಂದ ಅಥವಾ ಮನೆ ಒಳಗಡೆ ಈ ತರ ಸಿಸ್ಟಮ್ ಇನ್ಸ್ಟಾಲ್ ಮಾಡಿಕೊಂಡು ಅಡಿಗೆ ಮಾಡೋದ್ರಿಂದ ಅವರಿಗೂ ಒಂದು ಭಯ ಇರೋದಿಲ್ಲ ಯಾಕಂದ್ರೆ ಎಲ್ ಪಿ ಜಿ ಸಿಲಿಂಡರ್ ಅಲ್ಲಿ ಸ್ವಲ್ಪ ಏನಾದರೂ ಗ್ಯಾಸ್ ಲೀಕ್ ಆಯಿತು ಬೆಂಕಿ ನಿಯರ್ ಬಾಯ್ ಬಂತು ಅಪ್ಪ ಅಂದ್ರೆ ಬ್ಲಾಸ್ಟ್ ಆಗೋಂಥ ಸ್ಪೋರ್ಟ್ ಆಗೋ ಸಂಭವ ಉಂಟು ಇದರಲ್ಲಿ ಆ ತರ ಯಾವುದು ಭಯ ಇರಂಗಿಲ್ಲ ಸೊ ಅದು ಒಂದು ಮೇನ್ ಅಡ್ವಾಂಟೇಜ್ ಅದರ ಜೊತೆಗೆ ನಾನು ಅವಾಗಲೇ ಹೇಳಿದಂಗೆ ಅದರಲ್ಲಿ ಬರ್ತಕ್ಕಂತ ಸ್ಲರಿ ಅಂತ ಕರಿತೀವಿ ಸ್ಲರಿ ಅಥವಾ ಸ್ಲರ್ಜ್ ಅಂತ ಕರಿತೀವಿ ಅದನ್ನ ನಾವು ಹೊಲ ಗದ್ದೆಗಳಲ್ಲಿ ಹಾಕೋದ್ರಿಂದ ನಮ್ಮ ಹೊಲದಲ್ಲಿ ಬರ್ತಕ್ಕಂತ ಆದಾಯ ಅಥವಾ ಆ ಫಲವತ್ತತೆ ಮಣ್ಣು ರೆಡಿ ಆಗೋದ್ರಿಂದ ಸೊ ಆದಾಯ ದ್ವಿಗುಣ ಆಗುತ್ತಾ ಇಳುವರಿ ಹೆಚ್ಚಿಗೆ ಸಿಗುತ್ತಾ ಅದರಿಂದ ರೈತರು ಖುಷಿ ಖುಷಿಯಿಂದ ಸೊ ಪ್ರತಿ ವರ್ಷನೂ ಆ ಹೊಲನ ಉಳುಮೆ ಮಾಡಬಹುದು ಅಥವಾ ಬೇರೆ ಬೇರೆ ಬೆಳೆಯನ್ನ ಬೆಳೆಯಬಹುದು ಈಗ ಸಿಗ್ತಕ್ಕಂತ ಕೆಲವೊಂದು ರಾಸಾಯನಿಕ ಗೊಬ್ಬರಗಳಿಂದ ಭೂಮಿನ ಹಾಳು ಮಾಡ್ತಾ ಇದ್ದೀವಿ ಅದ್ರ ಜೊತೆಗೆ ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೊತಾ ಇದ್ದೀವಿ ಇವೆರಡನ್ನ ಕಡಿಮೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಈ ಅದಕ್ಕಪ್ಪ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ ಹಳೆ ಕಾಲದಲ್ಲಿ ನವಣೆ ರಾಗಿನ ಬಳಸ್ತಾ ಇದ್ರು ಒಂದ್ ಸ್ವಲ್ಪ ದಿನ ಆದ್ಮೇಲೆ ಎಲ್ಲಾರು ಫಾಸ್ಟ್ ಫುಡ್ ಅಂತ ಬಂತು ಈ ಮತ್ತೆ ರಿಟರ್ನ್ ಏನ್ ಮಾಡ್ತಾ ಇದ್ರೆ ಮತ್ತೆ ಹಳೇ ಕಾಲಕ್ಕೆ ನವಣೆ ರಾಗಿನ ಪ್ರಾಮುಖ್ಯತೆ ಹುಡ್ಕಂಡು ಹೋಗ್ತಾ ಇದೀವಿ ಮೊದ್ಲ ಕಾಲದ ಬೆಲ್ಲನು ಇತ್ತು ಬೆಲ್ಲ ಬುಟ್ಟಿಗೆ ಸಕ್ರಿ ಬಂದಿದ್ರು ಮತ್ತು ಉಲ್ಟಾ ಬೆಲ್ಲಕ್ಕೆ ಟರ್ನ್ ಆಗ್ತಿದ್ದಾರೆ ಅಂದ್ರೆ ಹಳೆ ಕಾಲದ ಪದ್ಧತಿ ಕರೆಕ್ಟ್ ಇತ್ತು ಅದ್ರಂಗನೆ ಹಳಿ ಕಾಲದ ಸಿಸ್ಟಮ್ ಅಲ್ಲಿ ಇರ್ತಕ್ಕಂಥ ಪದ್ಧತಿ ಇದ್ದಾಗ ಸೊ ಯಾರ್ಯಾರ ಮನೆಯಲ್ಲಿ ಹಾಕಳು ಎಮ್ಮೆ ದನ ಕರುಗಳಿದ್ದಾವೆ ಅವರು ಇದನ್ನ ಒಂದು ಸಣ್ಣ ಪ್ಲಾಂಟ್ ಆಗಿ ಕಟ್ಕೊಂಡು ಸೊ ಮನೆಯಲ್ಲಿ ಬರ್ತಕ್ಕಂಥ ಸಗಣಿ ಜೊತೆಗೆ ಮನೆಗುಳತಕ್ಕಂಥ ಯಾವುದು ಊಟದ ನಾವು ಏನಂತ ಕರಿತೀವಿ ಪದಾರ್ಥ ಅದು ಸೊಪ್ಪು ಇರ್ಬೋದು ಬೇಳೆ ಸಾರು ಇರ್ಬೋದು ರೈಸ್ ಇರ್ಬೋದು ಏನೇ ಇರ್ಬೋದು ಅದೆಲ್ಲದನ್ನು ಮಿಕ್ಸ್ ಮಾಡಿ ಸಹಿತ ಹಾಕಬಹುದು ಅದರ ಜೊತೆಗೆ ತರಕಾರಿ ಸೊಪ್ಪು ಅದು ಮಾರ್ಕೆಟಿಂದ ತೊಗೊಂಬರ್ತೀವಿ ಎಲ್ಲೆಲ್ಲಿ ವೇಸ್ಟ್ ಆಗಿ ಉಳಿದಿರುತ್ತೆ ಅಂತ ಅವು ಬಿಸಾಕ್ತಿರ್ತಾರೆ ಅದನ್ನ ಸೊಪ್ಪನ್ನ ತೊಗೊಂಬಂದು ನೀರಲ್ಲಿ ಹಾಕಿ ತೊಳೆದು ಇದಕ್ಕೆ ಹಾಕಿದೆ ಅದು ಸಹಿತ ಆಗಿ ಕನ್ವರ್ಟ್ ಆಗುತ್ತೆ ಆ ಬಯೋಗ್ಯಾಸಲ್ಲಿ ಫಸ್ಟ್ ಬಂದ್ಬಿಟ್ಟು ಮೀತ್ ಇರುತ್ತೆ ಎರಡನೇದು ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ ಸೊ ಇದನ್ನ ಡೈರೆಕ್ಟ್ ಆಗಿ ಕಿಚನ್ ರೂಮ್ ಕೊಟ್ಟರೆ ನಮಗೆ ಗ್ಯಾಸಾಗಿ ಸಿಗುತ್ತೆ ನಾವು ಅಡಿಗೆ ರೆಡಿ ಮಾಡ್ಕೋಬೋದು ಬ್ಯಾಡ ಅಂತ ಅಂದ್ಕೊಂಡ್ರೆ ಕಾರ್ಬನ್ ಡೈಆಕ್ಸೈಡ್ ಇರ್ತಕ್ಕ ಅದನ್ನು ಸಪ್ರೇಟ್ ಮಾಡಿದ್ರೆ ಮೀಥೇನ್ ಗ್ಯಾಸನ್ನ ಇಂಜಿನ್ ಅಪ್ಲಿಕೇಶನ್ಗೂ ರೆಡಿ ಮಾಡಿಕೊಂಡು ನಾವು ಏನಪ್ಪ ಎಲೆಕ್ಟ್ರಿಸಿಟಿನ ಪ್ರೊಡಕ್ಷನ್ ಮಾಡ್ಕೋಬೋದು ಸೊ ಇದು ಮೇನ್ ಇದರ ಉಪಯೋಗ ಆಗಿರೋದು ಈ ಥರ ಸಿಸ್ಟಮು ಎಲ್ಲ ರೈತರು ಅಡಾಪ್ಟ್ ಮಾಡ್ಕೋಬೇಕು ಮಾಡ್ಕೊಳೋದ್ರಿಂದ ನಾವು ಈಗೇನು ಡಿಪೆಂಡ್ ಆಗಿದ್ದೇವೆ ಎಲ್ ಪಿ ಜಿ ಸಿಲಿಂಡರ್ ಅನ್ನೋದನ್ನ ಅವಾಯ್ಡ್ ಮಾಡ್ಕೋಬೋದು ಯಾಕಂದ್ರೆ ಎಲ್ ಪಿ ಜಿ ಸಿಲಿಂಡರ್ದು ಕಾ ಖರ್ಚು ವೆಚ್ಚ ಬಂದ್ಬಿಟ್ಟು ನೀರ್ಲಿ ಸಾವಿರ ರೂಪಾಯಿ ತನಕ ಇದೆ ಇದ್ರದ್ದು ಒಂದು ಸಿಸ್ಟಮ್ ಬಂದ್ಬಿಟ್ಟು ನಿಯರ್ಲಿ ಸೊ ಅದು ಬೇಸ್ಡ್ ಅಪ್ ಅಂದ ಮನೆಯಾಗಿರ್ತಕ್ಕಂಥ ಸದಸ್ಯರ ಸಂಖ್ಯೆ ದನಕರುಗಳ ಸಂಖ್ಯೆ ಮೇಲೆ ಡಿಪೆಂಡ್ ಆಗಿರುತ್ತೆ ಒಂದು ಎರಡು ಕ್ಯೂಬ್ ಹೂನ ನೀವು ಡಿಸೈನ್ ಮಾಡಿ ಇನ್ಸ್ಟಾಲ್ ಮಾಡ್ಕೋತೀನಪ್ಪ ಅಂದರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಅದಾದ ಮೇಲೆ ಎರಡರಿಂದ ಮೂರು ವರ್ಷ ಒಳಗಡೆ ನಿಮ್ದು ಹಾಕಿರ್ತಕ್ಕಂಥ ದುಡ್ಡು ರಿಟರ್ನ್ ಆಗುತ್ತೆ ನೆಕ್ಸ್ಟು ಇನ್ನೂ ಒಂದು ನಲವತ್ತು ವರ್ಷ ಸರ್ ನಿಮಗೆ ಫ್ರೀಯಾಗಿ ಉಚಿತವಾಗಿ ಒಳ್ಳೆ ಅನಿಲವನ್ನು ಕೊಡೋದ್ರ ಜೊತೆಗೆ ಬರ್ತಕ್ಕಂತ ಎನ್ ಪಿ ಕೆ ಕಂಟೆಂಟ್ ಇರ್ತಕ್ಕಂಥ ಸ್ಲರಿನ ನೀವು ಹೊಲಗದ್ದೊಳಗೆ ಹಾಕಿ ಹೊಲದಲ್ಲಿ ಯಾವುದೇ ಬೆಳೆ ಬೆಳಿರಿ ಉತ್ತಮ ಬೆಳೆ ಬರುತ್ತೆ ಇಳುವರಿ ಚೆನ್ನಾಗಿರುತ್ತೆ ಒಳ್ಳೆ ಲಾಭವೂ ಸಿಗುತ್ತೆ ಒಳ್ಳೆ ಜೀವನನು ಸಹಿತ ರೈತರು ಕಂಡುಕೋಬೋದು ಅಂತೇಳಿ ಈ ಮಾತೆಲ್ಲ ನಾನು ಹೇಳೋಕೆ ಇಷ್ಟಪಡ್ತೀನಿ ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್